Hello everyone, welcome to my YouTube channel. ನಾನಿವತ್ತು ಹಸುವಿನ ಬೆಣ್ಣೆಯಲ್ಲಿ ಹೇಗೆ ತುಪ್ಪ ಕಾಯಿಸೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು ಒಂದು ಬಾಣಲೆಗೆ ಹಸುವಿನ ಬೆಣ್ಣೆ ಹಾಕ್ಕೊಂಡು ಅಲ್ಲಿ ಇಟ್ಕೋಬೇಕು. ನೀಟಾಗಿ ಕಾಯಬೇಕದು. ಅದಾದಮೇಲೆ ನಾನು ಇದಕ್ಕೆ ಸ್ವಲ್ಪ ಮಸಾಲೆನ ಹಾಕೋತಾ ಇದ್ದೀನಿ. ಒಂದು ವೀಳ್ಯದೆಲೆ ಮತ್ತು ಮೆಂತ್ಯ, ಜೀರಿಗೆ, ಒಂದು ಬೆಳ್ಳುಳ್ಳಿ, ಹಾಗೆ ಒಂದು ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಬೆಣ್ಣೆಗೆ ಹಾಕೋತಾ ಇದ್ದೀನಿ. ಬೆಣ್ಣೆಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಅದನ್ನು ಲೋ ಫ್ಲೇಮಲ್ಲೇ ಬಿಟ್ಟು ಕಾಯೋದಕ್ಕಿಡಬೇಕು. ಒಂದು ಹತ್ತು ನಿಮಿಷ ಕಾದ್ಮೇಲೆ ಬೆಣ್ಣೆ ತುಪ್ಪದ ರೀತಿಯಾಗಿ ಬದಲಾಗುತ್ತೆ. ನೋಡಿ, ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಕಾಯಿಸ್ಕೊಂಡೆ. ಹೇಗೆ ಬಂದಿದೆ ತುಪ್ಪ, ತುಂಬ ಚೆನ್ನಾಗಿ ಬಂದಿದೆ. ಇದಾದಮೇಲೆ ನಾನು ಇದನ್ನು ಒಂದು ಪಾತ್ರೆಗೆ ಸೋಸ್ಕೋತಾ ಇದ್ದೀನಿ. ನಾನು ಡೈರೆಕ್ಟು ತುಪ್ಪದ ಬಾಕ್ಸಿಗೆ ಸೋಸ್ಕೋತಾ ಇದ್ದೀನಿ. ನೀಟಾಗಿ ಸೋಸ್ಕೋಬೇಕು ತುಪ್ಪನ, ತುಂಬ ಜಾಸ್ತಿ ಕಾಯಿಸ್ಬಾರ್ದು ತುಪ್ಪನ. ನೋಡಿ, ತುಪ್ಪ ಈ ರೀತಿಯಾಗಿ ಬಂದಿದೆ. ಹಸುವಿನ ತುಪ್ಪ ತುಂಬಾ ಒಳ್ಳೆಯದು. ಮಕ್ಕಳಿಗೆ ಈ ರೀತಿಯಾಗಿ ಮಸಾಲೆ ಹಾಕ್ಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ಮಕ್ಕಳಿಗೆ ಆದಷ್ಟು ತುಪ್ಪ ತಿನ್ನಿಸಿದರೆ ತುಂಬ ಒಳ್ಳೆಯದು ಹೆಲ್ತ್ಗೆ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಬಂದಿದೆ. Thanks for watching. Please subscribe to my channel.